Hello friends, welcome to SmileTalk Paramedical channel. Friends, Karnataka ರಾಜ್ಯ ಪತ್ರ ಏನು ನಿಮಗೆ ಈಗ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ಸೊ ಈ ಒಂದು ಗೆಜೆಟ್ ಪ್ರಕಾರ ಏನಂದರೆ, ಅಧಿಕೃತ ಒಂದು ಒಂದು ಘೋಷಣೆಯನ್ನು ಮಾಡಿರುವಂಥದ್ದು ನಮ್ಮ ರಾಜ್ಯ ಸರ್ಕಾರ. ಮುಂಬರುವ ದಿನಗಳಲ್ಲಿ ಭಾಳಷ್ಟು ಹುದ್ದೆಗಳನ್ನು ನಾವು ಭರ್ತಿ ಮಾಡ್ಕೊತಾ ಇದ್ದೀವಿ. ಇದು ಏನಾಗಿದೆ ಅಂದರೆ, ರಾಜ್ಯ ಪತ್ರದಲ್ಲಿ ಇಲ್ಲಿ ಗೆಜೆಟಿಂದ ಪಾಸ್ ಆಗಿದೆ. ಅಂದರೆ ಒಂದಷ್ಟು ಹುದ್ದೆಗಳನ್ನು ಏನು ಮಾಡಿದ್ದಾರೆ ಅಂದರೆ ಗೆಜೆಟಿಂದ ಪಾಸ್ ಮಾಡಿದ್ದಾರೆ. ಸೊ ಇವುಗಳಲ್ಲಿ ಏನಂತಂದರೆ, ಈ ಒಂದು State Insurance Scheme, okay, so ಈ ಒಂದು ಎಂಪ್ಲಾಯೀಸ್ ಸ್ಟೇಟ್ ಇನ್ಶೂರೆನ್ಸ್ ಸ್ಕೀಮ್ ಒಂದು ಸರ್ವಿಸ್ ರಿಕ್ರೂಟ್ಮೆಂಟ್ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಸಾಲಿನಲ್ಲಿ ಈ ಒಂದು ಗೆಜೆಟ್ಗಳನ್ನು ಪಾಸ್ ಮಾಡಿದ್ದಾರೆ, ಜಾಬ್ಗಳನ್ನು ಪಾಸ್ ಮಾಡಿದ್ದಾರೆ. ಸೊ ಹಿಂಗಂತೇಳಿ ನಾಳೆಗೇನು ಜಾಬ್ ಕರೆಯಂಗಿಲ್ಲ ಇದನ್ನು. ಇದು ರಾಜ್ಯಪತ್ರದಲ್ಲಿ ಪಾಸ್ ಆಗಿದೆ. ಮುಂದೆ ಇದಕ್ಕೆ ಏನಂತಂದರೆ ಅಬ್ಜೆಕ್ಷನ್ಸು ಮತ್ತೇನಾದರೂ ಕಾನೂನಿನ ತೊಡಕುಗಳನ್ನು ಎಲ್ಲವನ್ನು ನೋಡಿಕೊಂಡು ಈಗಾಗಲೇ ಏನು ಮಾಡಿದ್ದಾರೆ ಅಂತಂದರೆ ಇದನ್ನು ಪಾಸ್ ಮಾಡಿದ್ದಾರೆ. ಆದರೆ ಬಜೆಟ್ ನೋಡಿಕೊಂಡು, ಸೊ ಮುಂಬರುವಂಥ ಬಜೆಟ್ ನೋಡಿಕೊಂಡು ಈ ಒಂದು ಹುದ್ದೆಗಳನ್ನು ಇಲ್ಲಿ ಏನು ಮಾಡ್ತಾರೆ ಅಂದರೆ ಸ್ಯಾಂಕ್ಷನನ್ನು ಮಾಡ್ತಾರೆ ಮತ್ತು ಕಾಲ್ ಫಾರ್ಮನ್ನು ಮಾಡ್ತಾರೆ. ಬಟ್ ಇವತ್ತು ನಾಳೆ ಆಗುವಂಥದ್ದಲ್ಲ. ಯಾಕಂದರೆ ಈ ಸದ್ಯಕ್ಕೆ ಏನಾಗಿದೆ ಅಂತಂದರೆ ಒಳ ಮೀಸಲಾತಿ ಒಂದು ಪ್ರಾಬ್ಲಮ್ ನಡೆದಿರುವುದರಿಂದ ಸದ್ಯಕ್ಕಂತೂ ಆ, ಇವತ್ತು ಒಂದು ತಿಂಗಳು ಎರಡು ತಿಂಗಳಲ್ಲಿ ಆಗೋದಿಲ್ಲ. ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿದ ಮೇಲೇ ಏನಾಗುತ್ತೆ ಅಂದರೆ ಈ ಒಂದು ಹುದ್ದೆಗಳಿಗೆ ಭರ್ತಿಯನ್ನು ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ವಿಡಿಯೋದಲ್ಲಿ ಸುಮಾರು ಜಾಬ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಸುಮಾರು ಹುದ್ದೆಗಳನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಒಂದಷ್ಟುಗಳು ಏನಿದಾವೆ ಅಂದರೆ ಪ್ರಮೋಷನ್ ಬೇಸಸ್ ಮೇಲೆ ಇದಾವೆ. ಅಂದರೆ ಅಲ್ಲೇ ಒಂದು ಪ್ರಮೋಷನ್ ಮಾಡಿ ತಗೋರಿ ಅಂತ ಹೇಳಿದ್ದಾರೆ. ಒಂದಷ್ಟುಗಳನ್ನು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮುಖಾಂತರ ಆ, ತಗೋರಿ ಅಂತ ಇಲ್ಲಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಕೊಡ್ತೀನಿ ಅಂದರೆ, ಸ್ಪೆಷಲಿ ನಮ್ಮ ಜಿ ಎನ್ ಎಮ್ ನರ್ಸಿಂಗ್ ಅಭ್ಯರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಅವರುಗಳಿಗೆ. ಅಥವಾ ನಮ್ಮ ಸ್ಪೆಷಲಿ ಜಿ ಎನ್ ಎಮ್ ನರ್ಸಿಂಗನ್ನು ಬ ತುಂಬ ಹೈಲೈಟ್ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೇನೆ. ಉಳುಕಿದ ರಿಮೈನಿಂಗ್ಗಳನ್ನು ಫ್ರೀ ಇದ್ದಾಗ ಕೂಡ ವಿಡಿಯೋ ಮುಖಾಂತರ ಮಾಹಿತಿಯನ್ನು ಕೊಡ್ತೇನೆ. ಯಾರೆಲ್ಲ ಅಭ್ಯರ್ಥಿಗಳು ಚಾನಲ್ ಹೊಸಬರಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನೋಡಿ, ನರ್ಸಿಂಗ್ ಆಫೀಸರ್ ಸ್ಯಾಲ್ರಿ ನೋಡಿರಿ, ಐವತ್ನಾಲ್ಕು ಸಾವಿರ ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ salary. Ninety nine thousand four ಹಂಡ್ರೆಡ್ಗೆ ನಿಮ್ಗೆ ಕಟ್ ಆಫ್ ಆಗುತ್ತೆ. ಏಳ್ನೂರ ಐವತ್ತ ಎರಡು ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳಿಕ್ಕೆ ಡೈರೆಕ್ಟ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂತ ಹೇಳಿದ್ದಾರೆ. ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂದ್ರೆ ಏನು? ಇಲ್ಲಿ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗಳನ್ನು, ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗಳ ಮೇಲೆ ಭರ್ತಿ ಮಾಡ್ಕೊತೀವಿ ಮಾಡ್ಕೋಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಕ್ವಾಲಿಫಿಕೇಷನ್ ಮಿನಿಮಮ್ ಏನಿರಬೇಕು? ಇನ್ನೂ ಕ್ವಾಲಿಫಿಕೇಷನ್ ಚೇಂಜ್ ಆಗ್ಬೋದು. ಯಾಕಂದರೆ ಜಿ ಎನ್ ಎಮ್ ನರ್ಸಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ಡಿಪ್ಲೊಮಾ ನರ್ಸಿಂಗ್ ಅಂತ ಅಷ್ಟೇ ಕೊಟ್ಟಿದ್ದಾರೆ ಜಿ ಎನ್ ಎಮ್ ನರ್ಸಿಂಗ್ ಆದವ್ರಿಗೆ ಅಂತೇಳಿ. ಬಿ ಎಸ್ ಸಿ ನರ್ಸಿಂಗ್ನವರು ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತಾ ಅಥವಾ ಅಥವಾ ಅಂತ ಕೊಡ್ಬೋದು. ಸೊ ಇಲ್ಲಿ G N M nursing complete ಆಗಿರಬೇಕು, ರಿಜಿಸ್ಟ್ರೇಷನ್ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಏಳ್ನೂರ ಐವತ್ತ ಆ, ಎರಡು ಹುದ್ದೆಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಬೇಸಸ್ ಮೇಲೆ, ಕಾಂಪಿಟೇಟಿವ್ ಎಕ್ಸಾಮ್ ಬೇಸ್ ಮೇಲೆ, ಯಾರೀಗ ನೀವು ಏಮ್ಸ್ ಎಕ್ಸಾಮನ್ನು ನೀವು ಪ್ರಿಪೇರ್ ಮಾಡಿದ್ದೀರಿ, ಆ ರೀತಿಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಏಮ್ಸ್ ಎಕ್ಸಾಮ್ ರೀತಿಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಮೇ ಬಿ ಇದು ಕೆ ಪಿ ಎಸ್ ಅಂಡರಲ್ಲಿ ಬರುತ್ತೆ. ಕೆ ಪಿ ಎಸ್ ಸಿ ಮುಖಾಂತರ ನಿಮ್ಮ ಎಕ್ಸಾಮನ್ನು ಇಲ್ಲಿ ಕಂಡಕ್ಟ್ ಮಾಡ್ಬೋದು. ಅಥವಾ ಸಪ್ರೇಟ್ ಆದಂಥ ಮಿ- ಆ, ಏನಪ್ಪ ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ನು ಕೂಡ ಕಂಡಕ್ಟ್ ಮಾಡ್ಬೋದು ಎಸ್ ಎಚ್ ಎಫ್ ವತಿಯಿಂದ. ಬಟ್ ಕಾದು ನೋಡಬೇಕಾಗತ್ತೆ. ಬಟ್ ಇದೊಂದು ಗುಡ್ ನ್ಯೂಸ್. ಬಟ್ ಒಂದು ಆಸೆಯನ್ನು ಇಟ್ಕೋಬೋದು. ಯಾಕಂದರೆ ಇಲ್ಲಿ ಮಿನಿ ನೋಡಿ, ಮಿನಿಮಮ್ ಏಳ್ನೂರ ಐವತ್ತೆರಡು ಅಂದರೆ ತುಂಬ ಹುದ್ದೆಗಳದವು. ಭಾಳಷ್ಟು ಜನ ಇದರಿಂದ ಆ, ಎಲ್ಲ ಕ್ಲಿಯರಾಗಿ ಹೋಗ್ಬಿಡ್ತಾರೆ, ಗೌರ್ಮೆಂಟ್ ಜಾಬ್ಗಳನ್ನು ಆರಾಮಾಗಿ ಪಡ್ಕೊಂಡ್ಬಿಡ್ತಾರೆ. ಸೊ ಇದೊಂದು ಖುಷಿ ವಿಷಯ. ಬಟ್ ಮುಂದಿನ ದಿನಗಳಲ್ಲಿ ಇದರಲ್ಲಿ ಏನು ಮಾಡಿಫೈಡ್ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು, ಏಜ್ ಬಾರ್ಗಳನ್ನು ನೋಡಬೇಕಾಗತ್ತೆ. ಇವೆಲ್ಲ ಯಾವ ರೀತಿಯಾಗಿ ಬರ್ತಾವೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ.